ಪ್ರಮುಖವಾಗಿ ಈ ಒಂದು ಮಾನವ ಮತ್ತು ಕಾಡು ಪ್ರಾಣಿಗಳ ಸಂಘರ್ಷ ಏನಿದೆ ಅದು ಈ ಕಳೆದ 2 ವರ್ಷದಲ್ಲಿ ಅತಿರೇಕಕ್ಕೆ ಹೋಗ್ತಾ ಇದೆ. ಬೊಮ್ಮಾಯಿಯವರಿದ್ದಾಗ, ಯಡಿಯೂರಪ್ಪನವರಿದ್ದಾಗ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಹಣ ಬಿಡುಗಡೆ ಮಾಡ್ತಾ ಇದ್ವಿ. ಆನೆ ಹಾವಳಿಯನ್ನು ತಡೆಗಟ್ಟುವಂಥದ್ದಕ್ಕೆ ಕಂಬಿಗಳನ್ನು ಅಳವಡಿಸುವಂಥದ್ದು, ಈ ಥರದ್ದೆಲ್ಲ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾಯಿದ್ವಿ. ಈಗ ಆ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಎಲ್ಲೂ ಇಲ್ಲ. ಪತ್ರಿಕಾ ಹೇಳಿಕೆ ಕೊಡೋದು ಬಿಟ್ಟರೆ ಮಂತ್ರಿದು, ಅರಣ್ಯ ಮಂತ್ರಿಗಳದು ಬರೀ ಅರಣ್ಯ ರೋದನ ಆಗ್ತಾ ಇದೆ. ಯಾವುದೇ ಹಣವನ್ನು ಬಿಡುಗಡೆ ಮಾಡ್ತಾ ಇಲ್ಲ. ಇಲ್ಲಿ ಹುಲಿ ಇರ್ಬೋದು, ಆನೆ ಇರ್ಬೋದು, ಕಾಡು ಪ್ರಾಣಿಗಳಿಂದ ಈಗಾಗಲೇ ಸುಮಾರು 10ಕ್ಕೂ ಹೆಚ್ಚು ಹೆಚ್ಚು ಜನ ಸತ್ತಿದ್ದಾರೆ ಕಳೆದ 2-3 ವರ್ಷದಲ್ಲಿ.
ಪಕ್ಕದಲ್ಲಿ ಇಬ್ರು ಪಕ್ಕದ.
ಭಾಳ ಒಂದು ಈ ದುರ್ಘಟನೆಗಳು ಭಾಳ ನಡೀತಾ ಇದೆ. ಆದರೂ ಕೂಡ ಸರ್ಕಾರ ಇನ್ನೂ ಎಚ್ಚೆತ್ಕೊಂಡಿಲ್ಲ. ಏನು ಕ್ರಮ ತೆಗೆದುಕೊಳ್ಬೇಕಾಯಿತು ಆ ಕ್ರಮನೂ ತೆಗೆದುಕೊಳ್ತಾ ಇಲ್ಲ. ಆಲ್ಟರ್ನೇಟಿವ್ಸ್ ಏನು ತಗೊಬೇಕು ಈ ಸಂಘರ್ಷವನ್ನು ಕಡಿಮೆ ಮಾಡುವಂಥದ್ದಕ್ಕೆ, ಏನು ಕ್ರಮಗಳನ್ನು ತೆಗೆದುಕೊಳ್ಬೇಕಾಯಿತು ಫಾರೆಸ್ಟ್ ಇಲಾಖೆ ಅದನ್ನು ತೆಗೆದುಕೊಳ್ತಾ ಇಲ್ಲ, ಸರ್ಕಾರನೂ ತೆಗೆದುಕೊಳ್ತಾ ಇಲ್ಲ. ಅದರ ವಿರುದ್ಧನೂ ಕೂಡ ಇವತ್ತು ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಬಗರುಕುಂ ಸಾಗುವಳಿಯರು ನಮ್ಮ ನಿರಂಜನ್ ಹೇಳಿದರು, ನಾನು ರೆವೆನ್ಯೂ ಮಿನಿಸ್ಟರ್ ಆಗಿದ್ದಾಗ ಫಸ್ಟ್ ಟೈಮ್ ನಾವಿದ್ದಾಗ ಅದರಿಂದ ಕೊಟ್ಟೇ ಇರಲಿಲ್ಲಂತೆ. ನಾವು ಬಂದ ಮೇಲೆ ಮೊದಲ ಬಾರಿಗೆ ಈ ಬಗರುಕುಂ ಸಾಗುವಳಿಯಲ್ಲಿ ಯಾರು ಅರ್ಜಿಗಳನ್ನು ಸಲ್ಲಿಸಿದ್ದಾರೆ ಅವ್ರಿಗೆ ಆ ಜಮೀನನ್ನು ಅವ್ರಿಗೆ ಖಾತೆ ಮಾಡಿಕೊಡುವಂಥ ವ್ಯವಸ್ಥೆಯನ್ನು ಉಳುಮೆ ಮಾಡ್ತಾಯಿದ್ರು. ಅವ್ರು ಖಾತೆ ಕೊಟ್ಟು ಅವ್ರಿಗೆ ಹಕ್ಕು ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಅದಾದ ಮೇಲೆ ಇದುವರೆಗೂ ಒಬ್ಬರಿಗೂ ಕೂಡ ಹಕ್ಕುಪತ್ರವನ್ನು ಕೊಟ್ಟಿಲ್ಲ. ಅವರು ಯಾಕೆ ಕೊಟ್ಟಿಲ್ಲ, ಯಾಕೆ ಕೊಟ್ಟಿಲ್ಲ ಅನ್ನೋ ಪ್ರಶ್ನೆಯನ್ನು ಇವತ್ತು ರೈತರು ಕೇಳ್ತಾ ಇದ್ದಾರೆ. ಉಳುಮೆ ಚೀಟಿ ಕೊಡಿ ಅನ್ನೋದೊಂದು, ಕಾಡು ಪ್ರಾಣಿಗಳ ಹಾವಳಿ ಒಂದು, ಮತ್ತು ಮುಖ್ಯವಾಗಿ ಕೆರೆ ತುಂಬಿಸುವಂಥ ಈ ಯೋಜನೆ, ಇದರ ಹೋರಾಟವನ್ನು ಇವತ್ತು BJP ನೀವು ಕೈ ತಗೊಂಡಿದೆ. ಅದರ ಹೋರಾಟಕ್ಕೋಸ್ಕರ ನಾವು ಇವತ್ತು ಇಲ್ಲಿ ಬಂದಿದ್ದೀರಿ. ರಾಜ್ಯ ಸರ್ಕಾರ ಬದುಕಿದ್ರೆ, ಯಾಕಂದರೆ ಅವರು ಕಳೆದ ಒಂದು ವರ್ಷದಿಂದನೂ ಕೂಡ ಅಧಿಕಾರ ಹಸ್ತಾಂತರ, ಯಾರು CM ಆಗ್ತಾರೆ, ಇವ್ರು CM ಆಗ್ತಾರೆ ಅನ್ನೋ ಇದರಲ್ಲಿದೆ. ನಮಗದು ಬೇಕಾಗಿಲ್ಲ. ಈಗ ಹೆಣ ಹೊರೋನ್ಗೆ ಮುಂದೆ ಆದ್ರೇನು ಹಿಂದೆ ಆದ್ರೇನು, ಯಾವನ ಹೆಣ ಹೊತ್ಕೊಂಡು ಹೋಗ್ಲಿ, ಕಾಂಗ್ರೆಸ್ ಹೆಣ ಹೊತ್ಕೊಂಡು ಹೋಗ್ತಾವೆ, ಕಾಂಗ್ರೆಸ್ ಪಾರ್ಟಿ ಹೆಣನ ಯಾವನ ಹೊತ್ಕೊಂಡು ಹೋಗ್ಲಿ, ಸತ್ತೋಗಿದೆ. ಜನರ ಪಾಲಿಗೆ ಈ ಸರ್ಕಾರ ಸತ್ತೋಗಿದೆ. ನಮಗೆ ರಾಜ್ಯದ ಅಭಿವೃದ್ಧಿ ಬೇಕು. ನಾವು ವಿರೋಧ ಪಕ್ಷವಾಗಿ ಜನ ನಮ್ಮ ಆಯ್ಕೆ ಮಾಡಿದ್ದಾರೆ, ನಾವು ವಿರೋಧ ಪಕ್ಷವಾಗೇ ಕೆಲಸ ಮಾಡ್ತೀರಿ, ಜನರ ಧ್ವನಿಯಾಗಿ ನಾವು ಕೆಲಸ ಮಾಡ್ತೀರಿ.